Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಒಂದೇ ಈ ಚಿಂತೆ ಬಿಡು ಅಂತ ಹೇಳಿ ಹಿತಕ್ಕೆ ಅವಳಿಗೆ ಮಾತನ್ನು ಹೇಳ್ತಾ ಇರ್ತಾನೆ ಅನ್ನೋ ಒಂದು ಹಾಡಿನ ಅರ್ಥವನ್ನು ತಿಳಿಸಿ ಹೇಳ್ತಾ ಇರ್ತಾರೆ. ಆಗ ನೋಡು ಭೂಮಿ, ಇದು ನನಗೆ ಬಿಟ್ಟು ಬಿಡಬೇಕು, ನಾಳೆ ನಮ್ಮದೇ ದಿನ, ಇವತ್ತು ನಮ್ಮ ದಿನ, ಇವತ್ತು ಏನು ಮಾಡಬೇಕು ಹೇಗಿರಬೇಕು ಅಂತ ಹೇಳಿ ನಾವು ಡಿಸೈಡ್ ಮಾಡ್ಕೋಬೇಕು ನಾವು ಅಂತ ಅದನ್ನು ಬದಲಾಯಿಸ್ಕೋಬೇಕು ಅಂತ ಹೇಳಿ ಭೂಮಿ, ಹಾಗಂತ ನೀನು ಮನೆಯಲ್ಲಿ ಕೂತ್ಕೊಂಡ್ರೆ ಎಲ್ಲ ಕಷ್ಟನೂ ಬಗೆಹರಿಯುತ್ತಾ ಹರಿಯೋದಿಲ್ಲ ಅಲ್ವಾ? ನೀನು ಇವಾಗ ಜನಗಳ ಜೊತೆ ಬೆರಿಬೇಕು. ನಾನು ಹಾಗಂತ ನಿನಗೆ ಕೊಟ್ಟಿರೋ ಮಾತನ್ನು ಮರಿತಿಲ್ಲ, ನಿನಗೆ ಕೊಟ್ಟಿರೋ ಮಾತನ್ನು ನಾನು ನೆರವೇರಿಸ್ತೀನಿ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ನೀನು ತಗೊಂಡಿರುವಂಥ ಟೈಮಲ್ಲೇ ನಾನು ನಿನಗೆ ಕೊಟ್ಟಿರೋ ಮಾತನ್ನ ನಿಲ್ಲಿಸ್ಕೊಂತೀನಿ, ಉಳಿಸ್ಕೊತೀನಿ. ಭೂಮಿ, ನನ್ನ ಮೇಲೆ ನಂಬಿಕೆ ಇಡು, ಹೋಗಿ ಕೈ ತೊಳ್ಕೊಂಡು ಬರೋಗು, ನೀನು ಅಂಗಡಿಗೆ ಬರುವಂತೆ ಅಂತ ಹೇಳಿಬಿಟ್ಟು ಭೂಮಿನ ಕೈ ತೊಳ್ಕೊಂಡು ಬರೋದಕ್ಕೆ ಅಂತ ಹೇಳಿ ಒಳಗಡೆ ಕಳಿಸ್ತಾನೆ ಅಜಿತ್. ಹಾಗಿದ್ದ ಬಂದ್ಬಿಡತ್ತೆ. ಅವತ್ತಿನ ದಿನ ಭೂಮಿ ಫೋನ್ಗೆ ಯಾರೆಲ್ಲ ಫೋನ್ ಮಾಡಿದ್ರು ಅನ್ನೋ ಕಾಲ್ ಲಿಸ್ಟ್ ನನಗೆ ಬೇಕು. ಹಾಗೇನೆ ಎಲ್ರಿಗೂ ಕೂಡ ನೀನು ನಮ್ಮ ಸ್ಟೇಷನ್ ಹಿಂದೆ ಒಂದು ವಾರ್ನಿಂಗ್ ಲೆಟರ್ನ ಕಳಿಸು, ಅದೇ ರೀತಿ ಒಂದು ಅಫಿಷಿಯಲ್ ಆಗಿ ಮೇಲನ್ನು ಕೂಡ ಸೆಂಡ್ ಮಾಡಿಬಿಡು. ಸದಾನಂದ್, ನನಗೆ ಒಂದು ಎಲ್ಲ ಕೆಲಸನೂ ಕೂಡ ಬೇಗ ಬೇಗ ಆಗಬೇಕು, ತುಂಬಾ ಟೈಮ್ ಇಲ್ಲ, ಕಡಿಮೆನೇ ಟೈಮ್ ಇದೆ ಈಗ, ಆ ಟೈಮಲ್ಲಿ ನಾನು ಎಲ್ಲ ಕೆಲಸನೂ ಕೂಡ ಮುಗಿಸ್ಬೇಕು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಸದಾನಂದ್ಗೆ ಹೇಳ್ತಾರೆ. ನನಗೆ ಹೇಳ್ತಾನೆ ಇರ್ತಾರೆ, ಸರ್ ಆಯಿತು ಸರ್ ಅಂತ ಹೇಳಿ ಸದಾನಂದ್ ಅವ್ರು ಹೇಳ್ತಾರೆ. ನಾನು ಇವಾಗ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗೆ ಭೂಮಿನ ಕೂಡ ಹಾಲಿಗೆ ಬರ್ತಾಳೆ. ಇಬ್ಬರು ಕೂಡ ಬೈಕ್ನಲ್ಲಿ ಸ್ಟೇಷನ್ ಹತ್ರ ಹೋಗಿ ಸ್ಟೇಷನ್ ಹತ್ರ ಬರ್ತಾರೆ. ಸಿದ್ಧಕಟ್ಟ ಪೊಲೀಸ್ ಸ್ಟೇಷನ್ ಹತ್ರ ಮುಂದೆ ಬಂದು ಬೈಕ್ ಬಂದು ನಿಲ್ಲುತ್ತೆ. ಆಗ ಅಕ್ಕಪಕ್ಕದ ಜನರು ಎಲ್ಲರೂ ಕೂಡ ಭೂಮಿನ ನೋಡ್ತಾ ನೋಡ್ತಾನೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಭೂಮಿನ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಈ ಹುಡುಗಿ ಅಂತ ಒಂದು ಕೆಲಸನೂ ಮಾಡಿದ್ದಾಳೆ ಅಂತ ಹೇಳಿ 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 ನಂಬೋಕ್ಕೆ ಆಗ್ತಾ ಇಲ್ಲ. ಆದರೆ ಈ ಪೊಲೀಸ್ ಕೂಡ ಇವಳನ್ನು ಅಷ್ಟೇ ನಂಬ್ತಾ ಇದ್ದಾನಲ್ಲ, ಈ ಹುಡುಗಿ ಕೆಟ್ಟವಳಲ್ಲ ಅನ್ನೋ ಒಳ್ಳೆಯವಳು ಅಂತ ಹೇಳಿ ಗೊತ್ತಾಗ್ತಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅನುಮಾನದಿಂದನೇ ಭೂಮಿನ ನೋಡ್ತಾ ಇರ್ತಾರೆ. ನೋಡ್ತಾ ಇದ್ದರೆ ಇನ್ನೂ ಸದಾನಂದ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಬೈಕಿಂದ ಕೆಳಗಡೆ ಅಜಿತ್ ಕೂಡ ಇಳಿತಾರೆ. ಇಳ್ದಾದ್ಮೇಲೆ ಭೂಮಿನ ನೋಡ್ತಾನೆ. ಹಾಗೆ ಅಕ್ಕಪಕ್ಕದ ಜನರನ್ನು ನೋಡ್ತಾ ನೋಡ್ತಾನೆ. ಎಲ್ಲರೂ ಕೂಡ ಆಶ್ಚರ್ಯದಿಂದ ಭೂಮಿಯನ್ನು ನೋಡ್ತಾ ಇದ್ದರೆ ಅಜಿತ್ಗೆ ಏನೋ ಒಂಥರ ಮುಜುಗರ ಅಂತ ಅನಿಸ್ತಾ ಇರುತ್ತೆ. ಹಾಗೆ ಭೂಮಿಗೂ ಕೂಡ ಅಷ್ಟೇ ಭಯ ಇರುತ್ತೆ ಅನಿಸುತ್ತೆ. ಹಾಗೆ ಭೂಮಿಗೂ ಕೂಡ ಅಷ್ಟೇ ಭಯ ಇರುತ್ತೆ, ಎಲ್ಲಿ ಯಾರು ನನಗೆ ಟೆನ್ಷನ್ ಮಾಡ್ತಾರೋ ಅಂತ ಹೇಳಿ ಭೂಮಿ ಕೂಡ ಟೆನ್ಷನ್ ಆಗಿರಬೇಕಾದ್ರೆ ಅಜಿತ್ ಭೂಮಿ ಹತ್ರ ಬಂದು ನಿಧಾನವಾಗಿ ಭೂಮಿ ಕೈನ ಹಿಡ್ಕೊಂಡು, ನೀನು ತಲೆ ಕೆಡಿಸ್ಕೋಬೇಡ, ನಾನು ನಿನ್ನ ಜೊತೆ ಇದ್ದೀನಿ ಅಲ್ವಾ, ನಿನಗೆ ಯಾರು ಏನು ಅನ್ನೋದಿಲ್ಲ, ನೀನು ಇಲ್ಲಿ ಫ್ರೀಯಾಗಿ ಆರಾಮಾಗಿ ಕೆಲಸನ ಮಾಡ್ಬೋದು ಅಂತ ಹೇಳಿ ಎಲ್ರ ಜೊತೆನೂ ಬೆರೆತ್ರೆ ನಿನ್ನ ಮೈಂಡ್ ಸ್ವಲ್ಪ ಫ್ರೆಶ್ ಆಗುತ್ತೆ ಅಂತ ಹೇಳಿ ಭೂಮಿ ಅಂತ ಹೇಳಿ ಸಮಾಧಾನ ಕೂಡ ಮಾಡ್ತಾನೆ ಅಜಿತ್. ಅದೇ ರೀತಿ ಇವಳಿಗೆ ಸಮಾಧಾನ ಮಾಡಬೇಕು ಅಂತ ಹೇಳಿ ಬುಡ್ಬುಡ್ಕೆ ವೇಷದಲ್ಲಿ ಕೂಡ ಅಜಿತ್ ಅವರು ಬಂದು ಮನೆಗೆ ಎಂಟ್ರಿ ಕೊಡ್ತಾರೆ. ಅದು ನಾಳಿನ ಸಂಚಿಕೆಯಲ್ಲಿ ಆಗಿರುತ್ತೆ ಫ್ರೆಂಡ್ಸ್. ಈ ಥರನೇ ಈ ಮಾತನ್ನು ಸಹ ಆಡ್ತಾ ಇರ್ತಾರೆ. ಒಳ್ಳೇದಾಗುತ್ತೆ, ಒಳ್ಳೇದಾಗ್ತೈತಿ, ಒಳ್ಳೇದಾಗ್ತೈತಿ, ಎಲ್ಲ ಕಾಲನೂ ಕೂಡ ಒಳ್ಳೇದಾಗ್ತೈತಿ, ಬರ್ತೈತಿ ಅಂತ ಎಲ್ಲ ಈ ತಾಯಿ ನನ್ನ ಬಾಯಲ್ಲಿ ಬರುವಂಥ ಮಾತುಗಳು ಎಲ್ಲನೂ ಕೂಡ ಹಾಲಿನಂತೆ ಎಲ್ಲ ಮಾತೂ ಕೂಡ ಪರಿಶುದ್ಧವಾಗಿ ಇರ್ತವೆ. ನನಗೆ ಅಂಟಿರುವಂತಹ ಕಪ್ಪು ಚುಕ್ಕಿ ಕೂಡ ಆದಷ್ಟು ಬೇಗನೆ ಮರೆಯಾಗಿ ಹೋಗುತ್ತೆ ಆ ತಾಯಿ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಶಾಸ್ತ್ರನ ಹೇಳ್ಕೊಂಡು ಬರ್ತಾರೆ. ಇದಂತ ನೋಡುವಂಥ ಸತ್ಯನಿಗೆ ಶಾಕ್ ಅಂತಾನೆ ಅನಿಸ್ತಾ ಇರುತ್ತೆ. ಇನ್ನು ಲಕ್ಷ್ಮಿ ಇದ್ದವಳು, ಹೌದಾ, ನಮ್ಮ ಹುಡುಗಿ ಬಗ್ಗೆ ಒಂದು ಸ್ವಲ್ಪ ಶಾಸ್ತ್ರ ಹೇಳಿ, ಅವಳಿಗೆ ಭವಿಷ್ಯ ಸ್ವಲ್ಪ ಹೇಳಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ನೋಡು ನೋಡು ಪುಟ್ಟ, ನಿನಗೆ ಒಳ್ಳೇದಾಗುತ್ತೆ, ಒಳ್ಳೆ ಕಾಲ ಬಂದೇ ಬರುತ್ತೆ ಅಂತ ಹೇಳ್ತಾ ನೀನು ಎಲ್ರ ಜೊತೆನೂ ರಾಣಿ ಥರ ಇರ್ತೀಯ ಅಂತ ಹೇಳಿ ಅಜಿತ್ ಅವರು ಹೇಳ್ತಾ ಇರ್ತಾನೆ. ಹಾಗೇನೆ ಹೌದಾ ಹೌದಾ ಸ್ವಾಮಿಗಳೇ, ನೀವು ಹೇಳ್ತಿರೋ ಮಾತು ನಿಜನಾ, ನಿಜ ಆಗುತ್ತಾ, ನನ್ನ ಭೂಮಿ ಅಂಟಿರುವಂಥ ಎಲ್ಲ ಕಳಂಕನೂ ಎಲ್ಲ ಹೋಗುತ್ತಾ ಅಂತ ಹೇಳಿ ಇವಾಗ ಒಂದು ಕಾಲ ದೂರ ಆಗುತ್ತಾ, ಭೂಮಿ ಲೈಫಲ್ಲಿ ಒಳ್ಳೆ ಕಾಲ ಬರುತ್ತಾ, ಒಳ್ಳೆ ದಿನಗಳು ಬರುತ್ತಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ನನ್ನ ಬಾಯಲ್ಲಿ ಬರುವಂಥ ಮಾತು ಕೂಡ ಯಾವತ್ತೂ ಸುಳ್ಳಾಗಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರಬೇಕಾದ್ರೆ, ಗುರುಗಳೇ ನಿಮ್ಮ ಕೈಯಾರೆ ಈ ಹೆಣ್ಣು ಮಗುಗೆ ಅರಿಶಿನ ಕುಂಕುಮನ ಹಚ್ಚಿ ಅಂತ ಹೇಳಿಬಿಟ್ಟು ಅರಿಶಿನ ಕುಂಕುಮನ ಸತ್ಯಣ್ಣವರು ತಟ್ಟೆಯಲ್ಲಿ ಮುಂದೆ ಇಟ್ಟು ಅಜಿತ್ ಮುಂದೆ ಇಡ್ತಾನೆ ಸತ್ಯ ಅವರು. ಆಗ ಅಜಿತ್ಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ, ಏನು ಮಾಡೋದು ಅಂತಲೇ ಗೊತ್ತಾಗದೆ ಈ ಕಡೆ ಭೂಮಿ ಕಣ್ಣಲ್ಲಿ ಕಣ್ಣಿಟ್ಟು ಅಜಿತ್ ನೋಡೋದಕ್ಕೆ ಶುರು ಮಾಡ್ತಾನೆ. ಇನ್ನು ಭೂಮಿನೂ ಕೂಡ ಅಷ್ಟೇ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ, ನೋಡ್ತಾ ನಿಂತ್ಕೊಂಡು ನೋಡ್ಕೊಂಡು ಬಿಟ್ಟಿರ್ತಾರೆ, ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆಯ ಪ್ರೋಮೋ ಮುಗಿಯುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.